ಶಾಲೆ. ನಾವು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಮಠಾಣದಲ್ಲಿ ಓದುತ್ತಿದ್ದೇವೆ. ನನ್ನ ಹೆಸರು ಅನುಷ್ಕಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಸುಹಾನಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನಾನು ಪ್ರಾವಾಸಿಕ ಪ್ರೇಕ್ಷಣಿಕ ಸ್ಥಳ ಸ್ಥಳಗಳನ್ನು ಜ್ಞಾನ ದೇಗುಲವನ್ನಾಗಿ ಮಾಡಬೇಕು ಎಂಬುದರ ಎಂದ ಎಂಬುದರ ಬಗ್ಗೆ ಮಾತಾಡುತ್ತಿದ್ದೇನೆ. ನಾವು ಕೆಲವೊಮ್ಮೆ ಪ್ರೇಕ್ಷಣಿಕ ಸ್ಥಳಗಳಲ್ಲಿ ಹೋದಾಗ ಅಲ್ಲಿ ಸುತ್ತ ಅದು ಅದರ ಸುತ್ತಮುತ್ತಲಿನ ಪರಿಸರ ಬಗ್ಗೆ ನೋಡಿದರೆ ಕೆಲವೊಮ್ಮೆ ಬೇಜಾರಾಗುತ್ತದೆ. ಯಾಕೆಂದರೆ ಅಲ್ಲಿ ಬಿಸಾಡಿರುವ ಕಸ, ಪ್ಲಾಸ್ಟಿಕ್ಗಳನ್ನು ನೋಡಿದರೆ ಬೇಜಾರಾಗುತ್ತದೆ. ನಾವು ಅಲ್ಲಿ ಕೆಲವೊಂದು ಸ್ಥಳಗಳಲ್ಲಿ ನಾವು ಅದು ಪ್ಲಾಸ್ಟಿಕ್ ಉತ್ಪಾದನೆ ಮಾಡಿದರೆ ನಮಗೆ ಆಗುವ ಹಾನಿಕಾರಕದ ಬಗ್ಗೆ ಮತ್ತು ಅಲ್ಲಿ ಕಸವನ್ನು ಬಿಸಾಡಬಾರದೆಂದು ಕೆಲವೊಂದು ಚಿತ್ರಗಳನ್ನು ಬಿಡಿಸಬೇಕು. ಮತ್ತು ಆ ಸ್ಥಳ ಆ ಸ್ಥಳದಲ್ಲಿರುವ ಹಿಂದಿನ ಕಥೆಗಳನ್ನು ಮತ್ತು ಅದರ ಹಿಂದಿನ ಮಾಹಿತಿಯನ್ನು ಮತ್ತು ಕೆಲವೊಂದು ರಾಜ್ಯದ ಮಾಹಿತಿಗಳನ್ನು ನಾವು ಅಲ್ಲಿ ಚಿತ್ರಿಸಬೇಕು. ಮತ್ತು ಗಣಿತ ಸ ಗಣಿತ ಸೂತ್ರಗಳು ಮತ್ತು ವಿಜ್ಞಾನದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನಾವು ಅಲ್ಲಿ ಚಿತ್ರಿ ಚಿತ್ರಿಸಬೇಕು. ಮತ್ತು ಕೆಲವೊಮ್ಮೆ ಕೆಲವೊಂದು ಸಾಧಕರ ಬಗ್ಗೆ ನಾವು ಅಲ್ಲಿ ಚಿತ್ರಿಸಬೇಕು. ಮತ್ತು ಕೆಲವೊಂದು ಗಣಿತ, ವಿಜ್ಞಾನ ಮತ್ತು ಸಾಮಾಜಿಕ ಮಾಹಿತಿಗಳನ್ನು ನಾವು ಅಲ್ಲಿ ಮ ಚಿತ್ರಿಸಬೇಕು.
ವಯಸ್ಸಾಗಿರೋರು ಮತ್ತು ಸಾಮಾಜಿಕ ಸೇವೆಗಳನ್ನು ಮಾಡಬೇಕು. ಅಲ್ಲಿ ಜನರ ಸೇವೆಯನ್ನು ಅದನ್ನು ನೋಡಿ ಕಲ್ ಕಲ್ಕೊ ಕಲಿಯಬೇಕು ಅಂತ ವಿನಂತಿಸುತ್ತೇನೆ.
ಧನ್ಯವಾದ.